Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ರೋಹಿಣಿ ಹತ್ರ ಮಾತಾಡ್ತಾ ಇರ್ತಾಳೆ. ರೋಹಿಣಿ, ಇಂಥ ಟೈಮಲ್ಲಿ ಕೋಪ ಆಟ ಎಲ್ಲ ಒಳ್ಳೇದಲ್ಲಮ್ಮ, ನಿಮ್ಮ ಅಪ್ಪಂಗ್ ಫೋನ್ ಮಾಡಿ ಸ್ವಲ್ಪ ದುಡ್ಡು ಕೇಳ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನನಗ್ ಕೇಳೋದಕ್ಕೇನಿಲ್ಲ, ಆದ್ರೆ ಹೋದ್ಸಲ ಫೋನ್ ಮಾಡ್ದಾಗ್ಲೇ ನೀನ್ ಬರೀ ದುಡ್ಡು ಕೇಳೋದಕ್ ಮಾತ್ರ ಫೋನ್ ಮಾಡ್ತೀಯಾ, ಒಂದ್ 4 ದಿನ ಮಲೇಷ್ಯಾದಲ್ಲಿ ಬಂದು ಇದ್ದೋಗು ಅಂತ ಹೇಳಿದ್ರು, ಅಲ್ಲಿಗೆ ಹೋದ್ರೆ ಮಾತ್ರ ದುಡ್ಡು ಕೊಡ್ತೀನಿ ಅನ್ನೋ ತರ ಮಾತಾಡಿದ್ರು ಅತ್ತೆ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಸುಳ್ಳು, ದೊಡ್ಡ ಸುಳ್ಳು. ಏಯ್ ಮಗ, ಅವ್ರ ಹತ್ರ ದುಡ್ಡಿದೆ ಕಣೋ ಅಂತ ಸೂರ್ಯ ಟಾಂಗ್ ಕೊಡ್ತಾ ಇರ್ತಾನೆ. ಅತ್ತೆ, ಈಗ ನನ್ಗೆ ಫೋನ್ ಮಾಡೋದಕ್ಕೆ ತುಂಬಾನೇ ಹಿಂಸೆ ಆಗುತ್ತೆ, ಇದೊಂದ್ ವಿಷಯ ನನ್ನ ಹತ್ರ ಕೇಳ್ಬಿಡಿ ಪ್ಲೀಸ್ ಅಂತ ರೋಹಿಣಿ ಹೇಳ್ತಾಳೆ. ನಮ್ಗೆ ಬೇರೆ ದಾರಿ ಇಲ್ವಲ್ಲಮ್ಮ, ಇದೊಂದ್ಸಲ ಕೇಳ್ಬಿಡಮ್ಮ ಅಂತ ಶಾಂತಿ ಹೇಳ್ತಾರೆ. ಅವರು ಈ ಟೈಮಲ್ಲಿ ಮೀಟಿಂಗ್ ನಲ್ಲಿ ಇರ್ತಾರೆ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಅತ್ತೆ, ನನ್ನ ಹತ್ರ ಒಂದ್ ಐಡಿಯಾ ಇದೆ ಅತ್ತೆ, ಮನೆ ಪೇಪರ್ಸ್ ನ ಪ್ಲೆಡ್ಜ್ ಮಾಡಿ ಯಾಕೆ ನಾವು ದುಡ್ಡು ತಗೋಬಾರ್ದು ಅಂತ ರೋಹಿಣಿ ಹೇಳ್ತಾಳೆ. ಕರೆಕ್ಟು ಸೂರ್ಯ, ಮನೆಗೋಗಿ ಪೇಪರ್ ತಗೊಂಡು ಅಡ ಇಟ್ಟು ದುಡ್ಡಿಸ್ಕೊಂಡ್ ಬಪ್ಪ ಅಂತ ಶಾಂತಿ ಹೇಳ್ತಾರೆ. ಐಡಿಯಾ ಏನೋ ಚೆನ್ನಾಗಿದೆ ಅಮ್ಮ, ಆದ್ರೆ ಪೇಪರ್ಸ್ ಎಲ್ಲ ಮೀನನ ಹತ್ರ ಇದೆಯಲ್ಲ ಅಂತ ಮನೋಜ ಹೇಳ್ತಾನೆ. ಮೀನಾ ಇಲ್ದೇ ಇದ್ರೆ ಏನು, ಪೇಪರ್ಸ್ ಮನೇಲೇ ಇದೆ ತಾನೆ ಅಂತ ರೋಹಿಣಿ ಹೇಳ್ತಾಳೆ. ಯಾಕೋ ಆತರ ನೋಡ್ತಾ ಇದೀಯಾ, ಮನೆ ಹೋದ್ರೆ ಹೋಗ್ಲಿ, ನನ್ ಮನೆಯವ್ರ್ ಬೇಕು ನನ್ಗೆ, ನನ್ ದೇವ್ರ ಎಲ್ಲಿರ್ತಾರೋ ಅದೇ ನನಗ್ ದೇವಸ್ಥಾನ, ಬೇಗ ಹೋಗಿ ಪತ್ರ ಇಟ್ಟು ದುಡ್ಡು ತಗೊಂಡ್ ಬಾ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಹೇಳಿ ಸೂರ್ಯ ಮನೆಗೆ ಹೋಗ್ತಾನೆ. ಈ ಕಡೆ ಮನೆಗ್ ಬಂದು ಸೂರ್ಯ ಪತ್ರ ಎಲ್ಲಾ ಕಡೆ ಹುಡ್ಕಾಡ್ತಾ ಇರ್ತಾನೆ, ಆದ್ರೆ ಪತ್ರ ಎಲ್ಲೂ ಕೂಡ ಸಿಗೋದಿಲ್ಲ. ನೆಕ್ಸಿನಲ್ಲಿ ಮೀನಾ ತಲೆಗೆ ಫುಲ್ ನೀರ್ ಹಾಕೊಂಡು ಉರುಳ್ ಸೇವೆ ಮಾಡ್ತಾ ವ್ರತ ಮಾಡ್ತಾ ಇರ್ತಾಳೆ ಮಾವನ್ಗೋಸ್ಕರ. ಭಗವಂತ, ನಮ್ ಪ್ರಯತ್ನ ನಾವ್ ಮಾಡ್ತಾ ಇರ್ತೀವಿ, ಆ ಪುಣ್ಯಾತ್ಮನ ಕಾಪಾಡುವಣೆ ನಿಂದಪ್ಪ, ಅವ್ರಿಗೆ ಏನು ಆಗದೆ ಇರೋ ತರ ನೋಡ್ಕೋ ಅಂತ ಕುಸುಮ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾರೆ. ಈ ಕಡೆ ಮೀನಾ ಉರುಳ್ ಸೇವೆ ಮಾಡ್ತಾ ಇರ್ತಾರೆ. ಸೂರ್ಯ ಮೀನಂಗ್ ಫೋನ್ ಮಾಡ್ತಾನೆ ಇರ್ತಾನೆ, ಆದ್ರೆ ಮೀನಾ ಫೋನ್ ನ ನೋಡಿರೋದಿಲ್ಲ. ಪತ್ರ ಹುಡ್ಕಿ ಸಾಕಾಗಿ ಎಲ್ಲೂ ಸಿಗದೆ ಇರುವಾಗ ಸೀದಾ ಹಾಸ್ಪಿಟಲ್ಗೆ ಬರ್ತಾನೆ ಸೂರ್ಯ. ರೋಹಿಣಿ, ಬೆಳಿಗ್ಗೆಯಿಂದ ನೀನೇನು ತಿಂದಿಲ್ಲ, ಮನೆಗೆ ಹೋಗಿ ಏನಾದ್ರೂ ತಿನ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ ಬರೋಗು ಅಂತ ಮನೋಜ್ ಹೇಳ್ತಾನೆ. ನನ್ಗೇನು ಬೇಡ ಮನೋಜ್, ನೀವು ಯಾರು ಏನು ತಿಂದಿಲ್ಲ, ಅತ್ತೆ ನೀವೇನಾದ್ರೂ ತಿಂತೀರಾ ತಂದ್ಕೊಡ್ಲಾ ಅಂತ ರೋಹಿಣಿ ಕೇಳ್ತಾಳೆ. ನನ್ಗೇನು ಬೇಡಮ್ಮ, ನಿಮ್ ಮಾವನ್ಗೆ ಆಪರೇಷನ್ ಆಗೋವರೆಗೂ ನಾನೊಂದ್ ತೊಟ್ಟು ನೀರ್ ಕೂಡ ಕುಡಿಯೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ರಂಗನ್ಗೆ ಏನೂ ಆಗಲ್ಲಮ್ಮ, ಸೂರ್ಯ ದುಡ್ಡು ತರೋದಕ್ ಹೋಗಿದಾನಲ್ವಾ, ಆಪರೇಷನ್ ಆಗೇ ಆಗುತ್ತೆ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಸೂರ್ಯ, ಹಣ ಅಡ್ಜಸ್ಟ್ ಆಯ್ತೇನಪ್ಪ ಅಂತ ರಂಗನಾಥ್ ಫ್ರೆಂಡ್ ಕೇಳ್ತಾರೆ. ದುಡ್ಡೆಲ್ಲ ಕಟ್ಬಿಟ್ ಬಂದೇನಪ್ಪ ಅಂತ ಶಾಂತಿ ಕೇಳ್ತಾಳೆ. ಕೈಯಲ್ಲಿ ದುಡ್ಡಿಲ್ದೆ ಹೇಗಮ್ಮ ಕಟ್ಲಿ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ದುಡ್ಡಿಲ್ಲ, ಮನೆ ಪತ್ರ ಇಟ್ಟು ದುಡ್ಡು ತಗೊಂಡ್ ಬಾ ಅಂತ ಹೇಳಿದ್ನಲ್ಲ ಅಂತ ಶಾಂತಿ ಕೇಳ್ತಾಳೆ. ಮನೆ ಪತ್ರ ಕಾಣಿಸ್ತಾ ಇಲ್ಲ, ಮನೆ ಎಲ್ಲ ಹುಡುಕ್ ನೋಡ್ದೆ, ಎಲ್ಲೂ ಕೂಡ ಸಿಗ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಏನ್ ಹೇಳ್ತಾ ಇದೀಯ ನೀನು, ನಿನ್ ರೂಮಲ್ಲಿ ಇದ್ದಿದ್ ಪತ್ರ ಎಲ್ಲೋಯ್ತು ಅಂತ ಶಾಂತಿ ಕೇಳ್ತಾಳೆ. ಅದನ್ನ ಇವನ್ನೇ ಕೇಳ್ಬೇಕು, ನಮ್ ಮನೆಯಲ್ಲಿ ಯಾವ ವಸ್ತು ಮಿಸ್ ಆದ್ರೂನು ಅದ್ರಿಂದ ಇವನ್ ಕೈವಾಡನೇ ಇರುತ್ತೆ, ಅಪ್ಪನ್ ದುಡ್ಡನ್ನ ಎತ್ಕೊಂಡು ಓಡೋದವನು ಇವನೇ ಅಲ್ವಾ, ಏಯ್ ಮರ್ಯಾದೆ ಹೇಳು, ಮನೆ ಪತ್ರ ಎಲ್ಲೋ ಅಂತ ಸೂರ್ಯ ಕೇಳಿ ಮನೋಜ್ ಹತ್ರ ಜಗಳ ಮಾಡ್ತಾ ಇರ್ತಾನೆ. ಏ ಬಿಡೋ ಸೂರ್ಯ ಅಂತ ಮನೋಜ್ ಹೇಳಿದ್ರು ಕೇಳ್ತಾರಲ್ಲ, ಅಷ್ಟ್ರಲ್ಲಿ ರೋಹಿಣಿ ಬಂದು, ಬಿಡಿ ಸೂರ್ಯ, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ರೋಹಿಣಿ ಕೇಳ್ತಾಳೆ. ಮನೆ ಪತ್ರ ಇವನೇ ಎತ್ಕೊಂಡಿರೋದು, ಮರ್ಯಾದೆಯಿಂದ ಪತ್ರ ಎಲ್ಲಿದೆ ಅಂತ ಹೇಳ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಏಯ್ ನಿನ್ಗೇನಾದ್ರೂ ಹುಚ್ಚ ಅಲ್ಲ ಕಣೋ, ನಾನ್ ಯಾಕೋ ತಗೊಳ್ಳಿ ಅದನ್ನ ಅಂತ ಮನೋಜ ಹೇಳ್ತಾನೆ. ಅದನ್ನ ಯಾಕ್ ತಗೊಂಡೆ ಅಂತ ನೀನೇ ಹೇಳ್ಬೇಕಪ್ಪ, ನೋಡು ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ, ಮನೆ ಪತ್ರ ಎಲ್ಲಿದೆ ಅಂತ ಹೇಳ್ಬಿಡು ಅಂತ ಸೂರ್ಯ ಕೇಳ್ತಾನೆ. ಬುದ್ಧಿ ಇಲ್ದೆ ಮಾತಾಡ್ಬೇಡಿ ನೀವು, ಮನೆ ಪತ್ರನ ಮಾಮ ಮೀನನ್ ಕೈಲಿ ಕೊಟ್ಟಿದ್ರು ಅಂತ ರೋಹಿಣಿ ಹೇಳ್ತಾಳೆ. ಹೌದು, ಅವಳು ಬೀರುವಲ್ಲಿ ಇಡ್ತಾ ಇದ್ದದ್ನ ನಾನೇ ನೋಡಿದೀನಿ ಅಂತ ಶಾಂತಿ ಕೇಳ್ತಾರೆ. ನಾನ್ ಇವಾಗ ಮನೆಗೆ ಹೋಗಿ ಬೀರು ಬೀಗ ಎಲ್ಲ ಒಡ್ದಾಕಿ ಒಳಗಡೆ ಎಲ್ಲ ಚೆಕ್ ಮಾಡಿ ಬಂದೆ, ಅಲ್ಲೆಲ್ಲೂ ಪತ್ರನೇ ಕಾಣ್ತಿಲ್ಲ, ಇವನೇ ಎತ್ಕೊಂಡಿರ್ತಾನೆ. ಏ ಮನೋಜ, ಆ ಪತ್ರ ಸಿಕ್ಕಿದ್ರೇನೆ ಕಣೋ ಇವಾಗ ಹಣ ಅಡ್ಜಸ್ಟ್ ಮಾಡಕ್ ಆಗದು, ಅಪ್ಪನ್ನ ಕಾಪಾಡ್ಕೊಂಡ್ ಬರಕ್ಕಾಗದು, ಎಲ್ಲೋ ಇಟ್ಟೆ ಪತ್ರ ಹೇಳೋ ಅಂತ ಸೂರ್ಯ ಕೇಳ್ತಾನೆ. ನೋಡ್ ಸೂರ್ಯ, ನಾನ್ ನಿಜಾನೇ ಹೇಳ್ತಾ ಇದ್ದೀನಿ, ನನ್ಗೇನು ಗೊತ್ತಿಲ್ಲ ಕಣೋ ಅಂತ ಮನೋಜ್ ಹೇಳ್ತಾನೆ. ನಿಜ ಹೇಳ್ತೀಯಾ ಇಲ್ಲ ನಿನ್ನ ಅಂತ ಮತ್ತೆ ಕೈ ಮಾಡಕ್ ಹೋಗ್ತಿರ್ತಾನೆ ಸೂರ್ಯ. ನಾನ್ ನಿಜಾನೇ ಹೇಳ್ತಿದ್ದೀನಿ ಕಣೋ, ಯಾಕೆ ನೀನ್ ನಂಬ್ತಾ ಇಲ್ಲ, ಆ ಪತ್ರ ನಿಜವಾಗ್ಲೂ ಎಲ್ಲಿದೆ ಅಂತ ನನಗ್ ಗೊತ್ತಿಲ್ಲ ಅಂತ ಮನೋಜ್ ಹೇಳ್ತಾನೆ. ನಿಲ್ಲಿಸ್ರಿ ಸಾಕು, ಮನೆಯಲ್ಲಿ ಏನ್ ಕಾಣ್ದೇ ಇದ್ರು ಇವನನ್ನೇ ಕೇಳ್ತಿರಲ್ಲ, ಮೊದ್ಲು ಹೋಗಿ ನಿಮ್ ಹೆಂಡ್ತಿನ್ ಕೇಳಿ ಅಂತ ರೋಹಿಣಿ ಹೇಳ್ತಾಳೆ. ಇವ್ನಲ್ದೆ ಅದನ್ನ ಯಾರು ಮುಟ್ಟಲ್ಲ. ಏ ಪೌಡ್ರಮ್ಮ, ನೀನೇನಾದ್ರೂ ಎತ್ಕೊಂಡ್ಯಾ ಅಂತ ಸೂರ್ಯ ಕೇಳ್ತಾನೆ. ನಿಮ್ ಮನೆ ಪತ್ರನ ನಾನ್ ಯಾಕೆ ಎತ್ಕೊಂತೀನಿ ಅಂತ ರೋಹಿಣಿ ಹೇಳ್ತಾಳೆ. ಯಾರಿಗೂ ಹೇಳಕ್ಕಾಗಲ್ಲ, ಪಾರ್ಲರ್ ಶುರು ಮಾಡೋದಕ್ಕೆ ನೀನೇ ಅಲ್ವಾ ಇದನ್ನ ಅಡೆ ಇಟ್ಟಿದ್ದು, ಇಟ್ಟಂಗೆ ಇಟ್ಬಿಟ್ಟು ಇವಾಗ ಹಂಗೆ ಎತ್ಬಿಟ್ಟಿಯಾ ಅಂತ ಸೂರ್ಯ ಕೇಳ್ತಾನೆ. ನೋಡಿ, ನನ್ಗಂತ ಚೀಪ್ ಬುದ್ಧಿ ಎಲ್ಲ ಇಲ್ಲ, ಮೊದ್ಲು ಹೋಗಿ ಮೀನನ್ ಕೇಳಿ, ನೀವ್ ಈ ತರ ಆಡಿದಕ್ಕೆ ಮಾವ ಹಾಸ್ಪಿಟಲ್ ಸೇರ್ಕೊಂಡಿರೋದು, ಈಗ್ಲೂ ಅದನ್ನೇ ಮಾಡ್ತಾ ಇದೀರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ, ಮೀನಾ ಹತ್ರ ಪತ್ರ ಎಲ್ಲಿದೆ ಅಂತ ಕೇಳ್ದೇನಪ್ಪ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಫೋನ್ ಮಾಡ್ತಾ ಇದೀನಿ ಅಂಕಲ್, ಅವಳ ಫೋನು ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಏಯ್, ಅವಳ ಕೈಲಿ ಕೊಟ್ಟಿರೋದ್ನ ಹೋಗಿ ಅವಳನ್ ಕೇಳ್ದೆ, ನನ್ನನ್ ಕೇಳ್ತಾ ಇದೆಯಲ್ಲ, ಏನ್ ಅನ್ಕೊಂಡಿದ್ಯಾ ನೀನ್ ನನ್ ಬಗ್ಗೆ ಅಂತ ಮನೋಜ ಹೇಳ್ತಾನೆ. ಸಾಕು, ನಿಲ್ಲಿಸ್ತೀರಾ ನಿಮ್ ಜಗಳನ, ಅಪ್ಪ ಅಲ್ಲಿ ಸೀರಿಯಸ್ ಆಗಿದ್ದಾರೆ, ನೀವುಗಳು ನೋಡಿದ್ರೆ ಈ ತರ ಜಗಳ ಆಡ್ತಾ ಇದೀರಲ್ಲ, ದುಡ್ಡಿಗೆ ಇವಾಗ ಏನ್ ಮಾಡೋದಂತ ಯೋಚನೆ ಮಾಡಿ. ಸೂರ್ಯ, ಪತ್ರ ಅವಳ ಹತ್ರನೇ ಇದೆ, ಅವಳು ನೋ ಕೇಳು ಅಂತ ಶಾಂತಿ ಹೇಳ್ತಾಳೆ. ನೋಡಪ್ಪ, ನಮಗ್ ತುಂಬಾ ಸಮಯ ಇಲ್ಲ, ಮೀನಾ ಪತ್ರನ ಮನೆಯಲ್ಲಿ ಬೇರೆ ಎಲ್ಲಾದ್ರೂ ಇಟ್ಟಿರ್ಬೋದು, ಬೇಗ ಹೋಗಿ ಎಲ್ಲಿದೆ ಅಂತ ಕೇಳಿ ಬೇಗ ದುಡ್ಡಿನ ವ್ಯವಸ್ಥೆ ಮಾಡಪ್ಪ ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಾರೆ. ಸರಿ ಅಂಕಲ್ ಆಯ್ತು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಅಯ್ಯೋ ದೇವ್ರೆ, ಆ ಹೂ ಕಟ್ಟೋಳು ಇಲ್ಲಿಗೆ ಬಂದಾಗ್ಲೇ ನಾನು ಅವಳನ್ನ ಕೇಳ್ಬೇಕಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ಈಗೆಲ್ಲ ದುಡ್ಡಿನ ಅವಶ್ಯಕತೆ ಬರುತ್ತೆ ಅಂತ ನಮ್ಗೆ ಎಲ್ ಗೊತ್ತಿತ್ತು ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇರೋದು ಅವಳಿಂದಾನೆ, ಇದಕ್ಕೆಲ್ಲ ಕಾರಣ ಆ ಮೀನಾನೇ. ಹಾಳಾದವಳು ಯಾವಾಗ ನಮ್ ಮನೆಗ್ ಬಂದ್ಲೋ ಅವಾಗಿಂದಾನೆ ನಮ್ಗೆ ಕಷ್ಟ ಕಾಲ ಶುರುವಾಗ್ಬಿಡ್ತು, ಏನ್ ಮಾಡೋದಂತಾನೆ ನನಗ್ ಗೊತ್ತಾಗ್ತಾ ಇಲ್ವಲ್ಲಪ್ಪ ಅಂತ ಹೇಳಿ ಶಾಂತಿ ಕಣ್ಣೀರಾಗ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮೀನಾ ಮನೆಗ್ ಬಂದು ಬಾಗ್ಲು ಕುಡ್ತಾ ಇರ್ತಾನೆ. ಎಷ್ಟೇ ಬೆಲ್ ಮಾಡಿದ್ರು ಯಾರು ಬಾಗ್ಲು ತೆಗಿಯಲ್ಲ. ಮೀನಾ ಬೇಗ ಬಾಗ್ಲು ತೆಗಿಯಮ್ಮ ಅಂತ ಹೇಳ್ತಾನೆ ಇರ್ತಾನೆ. ಅಷ್ಟ್ರಲ್ಲಿ ಪಕ್ಕದ ಮನೆಯವ್ರು ಬಂದು, ಏನಪ್ಪ ಸೂರ್ಯ ಯಾಕೆ ಈ ತರ ಬಾಗ್ಲು ಬಡಿತಾ ಇದ್ಯಾ ಅಂತ ಕೇಳ್ತಾರೆ. ಅಕ್ಕ ಮನೇಲಿ ಯಾರು ಇಲ್ವಾ, ಬಾಗ್ಲೇ ತೆಗಿತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಎಲ್ಲ ದೇವಸ್ಥಾನದ ಹತ್ರನೇ ಇದಾರಲ್ಲಪ್ಪ ಅಂತ ಪಕ್ಕದ ಮನೆಯವ್ರು ಹೇಳ್ತಾರೆ. ಹೌದಾ ಸರಿ ಆಯ್ತು, ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಈ ಕಡೆ ಕುಸುಮ ಮತ್ತೆ ಮೀನಾ ಅಮ್ಮನವ್ರು ನೋಡಕ್ಕೆ ಅಂತ ಬರ್ತಾರೆ. ಅಮ್ಮ, ಇವಳು ನನ್ ಮಗಳು ಮೀನಾ, ಅದೇನೋ ಗೊತ್ತಿಲ್ಲ ಅಮ್ಮ, ಇವಳು ಗ್ರಹಚಾರನೇ ಸರಿ ಇಲ್ಲ, ಚಿನ್ನ ಮುಟ್ಟಿದ್ರು ಎಲ್ಲ ಮಣ್ಣೆ ಆಗ್ತಾ ಇದೆ, ಇವಳಿಗೆ ನಿಮ್ ಆಶೀರ್ವಾದ ಬೇಕಮ್ಮ ಅಂತ ಕುಸುಮ ಕೇಳ್ತಾರೆ. ಏನಾಯ್ತಮ್ಮ ಅಂತ ಅಮ್ಮನವ್ರು ಹೇಳ್ತಾರೆ. ನಾವು ತುಂಬಾ ಬಡವ್ರಮ್ಮ, ಹೂ ಕಟ್ಕೊಂಡು ಬದುಕ್ತಾ ಇದೀವಿ, ನಮ್ಮಪ್ಪ ಆಕ್ಸಿಡೆಂಟ್ ನಲ್ಲಿ ತೀರ್ಕೊಬಿಟ್ರು, ಆಗಿಂದ ಆ ಸ್ಥಾನನ ನಮ್ಮ ಮಾವನೇ ತುಂಬಿದ್ದು, ಆದ್ರೆ ನಮ್ಮ ಯಜಮಾನ್ರು ತಮ್ಮ ಎಲ್ರೂನು ಯಾಮಾರ್ಸಿ ಮದ್ವೆ ಆಗ್ಬಿಟ್ಟ, ಅದ್ರಲ್ಲಿ ನಂದೇನು ತಪ್ಪಿರ್ಲಿಲ್ಲ, ಆದ್ರೂನು ಎಲ್ಲ ಆರೋಪ ನನ್ ಮೇಲೆ ಬಂತು, ಈಗ ನನ್ನನ್ನ ಮನೆಯಿಂದ ಆಚೆ ಹಾಕಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೇನಾದ್ರೂ ಪರಿಹಾರ ಬೇಕೇನಮ್ಮ ಅಂತ ಅಮ್ಮನವ್ರು ಕೇಳ್ತಾರೆ. ಬೇಡ ಅಮ್ಮ, ನನಗೆ ಎಷ್ಟೇ ಕಷ್ಟ ಬಂದ್ರೂ ನಾನು ಅದನ್ನ ಎದುರಿಸ್ತೀನಿ. ಆದ್ರೆ ಇದ್ರಿಂದ ನಮ್ಮ ಮಾವನ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾಸ್ಪಿಟಲ್ ನಲ್ಲಿ ಡಾಕ್ಟರು ಅವ್ರನ್ನ ಉಳಿಸೋದು ತುಂಬಾ ಕಷ್ಟ ಅಂತ ಹೇಳಿದ್ದಾರೆ. ನನ್ಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಮೀನಾ ಹೇಳ್ತಾಳೆ. ಅಮ್ಮ ಅಂತ ಕೂಗಿದ್ರೆ ತಾಯಿ ಕರುಣೆ ತೋರಿಸ್ತಾ ಇರಲ್ಲ, ಇರಮ್ಮ ಅಂತ ಹೇಳಿ ಒಂದು ತಾಯ್ತ ತಕೊಂಡ್ ಮಂತ್ರಿಸ್ತಾರೆ. ತೆಗೆದುಕೋ ಈ ದಾರವನ್ನು ನಿಮ್ಮ ಮಾವನವರ ಕೈ ಕಟ್ಟು, ಎಂತಹ ಸಮಸ್ಯೆ ಇದ್ದರೂ ಅವರು ಬೇಗನೆ ಚೇತರಿಸ್ಕೊಂತಾರೆ ಅಂತ ಅಮ್ಮನವ್ರು ಹೇಳ್ತಾರೆ. ಸರಿನಮ್ಮ. ಅಮ್ಮ, ಎಲ್ಲ ಕಷ್ಟನೂ ಇವಳಿಗೆ ಯಾಕಮ್ಮ ಬರ್ತಾ ಇದೆ ಅಂತ ಕುಸುಮ ಕೇಳ್ತಾಳೆ. ನಿರಪರಾಧಿಗಳಿಗೆ ಕಷ್ಟ ಬರೋದು ಈ ಭೂಮಿ ಮೇಲೆ ಹೊಸ್ತೇನಲ್ಲ. ಕೃಷ್ಣ ಸೆರೆವಾಸದಲ್ಲಿ, ರಾಮ ವನವಾಸದಲ್ಲಿ, ಪರಶುರಾಮ ತಾಯಿನೇ ಕೊಂದ ಪಾಪದಲ್ಲಿ, ಶಿವ ವಿಷವನ್ನೇ ತನ್ನ ಕಂಠದಲ್ಲಿ ಇಟ್ಟುಕೊಂಡಿದ್ದ. ವಿಧಿ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಕಷ್ಟವೇ ಆಗಲಿ ಸುಖವೇ ಆಗಲಿ ಯಾವುದು ಶಾಶ್ವತವಲ್ಲ. ನಾವದನ್ನು ಶಿಕ್ಷೆ ಅಂದುಕೊಳ್ಳದೆ ಪರೀಕ್ಷೆ ಅಂದುಕೊಳ್ಳಬೇಕು. ಹೋಗಿ ಬಾ, ಇದು ಶ್ರಾವಣ ಮಾಸ, ಸಾಲದ್ದಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಪರಮಾತ್ಮನನ್ನು ಭಕ್ತಿಯಿಂದ ಬೇಡಿಕೋ. ಮೊದಲು ನಿಮ್ಮ ಮಾವನವರು ವಾಸವಿರುವ ಮನೆಯ ಮುಂದೆ 5 ಮಂಡಲಿರುವ ರಂಗೋಲಿಯ ಮಧ್ಯ ಒಂದು ದೀಪವನ್ನ ಹಚ್ಚು. ಅದಾದ್ಮೇಲೆ ಈ ತಾಯ್ತವನ್ನ ನಿಮ್ಮ ಮಾವನವರಿಗೆ ಕಟ್ಟು. ನನ್ನ ಕಷ್ಟಕ್ಕಿಂತ ಮಾವನವರ ಕ್ಷೇಮ ಮುಖ್ಯ ಅಂದಿಯಲ್ಲ, ಆಗಲೇ ನೀನು ಗೆದ್ದು ಬಿಟ್ಟೆ. ಹೋಗಿ ಬಾ ಮಗಳೇ, ಎಲ್ಲವೂ ನಿನಗೆ ಒಳ್ಳೇದೇ ಆಗುತ್ತದೆ ಅಂತ ಅಮ್ಮನವ್ರು ಹೇಳ್ತಾರೆ. ಸರಿ ಅಮ್ಮ, ಆಯ್ತು, ನಾವು ಬರ್ತೀವಂತ ಹೇಳಿ ಮೀನಾ ಕುಸುಮ ಎಲ್ರೂ ಅಲ್ಲಿಂದ ಹೊರಡ್ತಾರೆ. ಅಕ್ಕ, ಈ ದಾರನ ಹೆಂಗ್ ಕಟ್ಟೋದೆ ಅಂತ ಕನಕ ಕೇಳ್ತಾಳೆ. ಏ, ಎಂತ ಪ್ರಶ್ನೆ ಅಂತ ಕೇಳ್ತೀಯೇ, ಅದು ಹೂ ಕಟ್ಟೋದ್ಕಿಂತ ಸುಲಭ ಅಂತ ಕುಸುಮ ಹೇಳ್ತಾರೆ. ಅಮ್ಮ, ಇವ್ರ ಅತ್ತೆ ಇವಳ ಮುಖ ನೋಡಿದ್ರೇನೆ ಜಗಳ ಮಾಡ್ತಾವ್ರೆ, ಅಂತದ್ರಲ್ಲಿ ಆ ದಾರ ಕಟ್ತೀವಂದ್ರೆ ಅವ್ರು ಸುಮ್ನೆ ಇರ್ತಾರಾ ಅಂತ ಕನಕ ಹೇಳ್ತಾಳೆ. ಹೌದು ಕಣೆ, ಏನೋ ಮಾಟ ಮಂತ್ರ ಮಾಡಿ ನನ್ ಗಂಡಂಗೆ ದಾರ ಕಟ್ತಾ ಇದೀರಂತ ಅದಕ್ಕೂ ಒಂದ್ ದೊಡ್ಡ ಜಗಳ ಮಾಡ್ಬಿಡ್ತಾರೆ ಅಂತ ಕುಸುಮ ಹೇಳ್ತಾರೆ. ಅವ್ರು ಏನೇ ಮಾಡಿದ್ರು ಪರವಾಗಿಲ್ಲ, ನನ್ಗೆ ಮಾವನ ಆರೋಗ್ಯ ಸರಿ ಹೋಗ್ಬೇಕು, ಹೇಗಾದ್ರೂ ಮಾಡಿ ಈ ದಾರನ ಅವ್ರಿಗೆ ಕಟ್ಟೆ ಕಟ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದ್ ಹೇಗ್ ಕಟ್ತೀಯೇ ಅಂತ ಕುಸುಮ ಕೇಳ್ತಾಳೆ. ಆ ದೇವ್ರೇ ದಾರಿ ತೋರ್ಸ್ಬೇಕಮ್ಮ, ಮೊದ್ಲು ಮನೆಗೆ ಹೋಗಿ ದೇವ್ರಿಗೆ ದೀಪ ಹಚ್ತೀನಿ, ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಮೀನಾ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟಿನಲ್ಲಿ ಸೂರ್ಯ ಬಡ್ಡಿಗ್ ದುಡ್ಡು ಕೊಡೋರ್ ಹತ್ರ ಬರ್ತಾನೆ. ಏಯ್ ನಿನ್ಕೊಳಪ್ಪ, ನಿನ್ನಷ್ಟಕ್ ನೀನೇ ಒಳಗ್ ನುಗ್ತಾ ಇದೀಯಾ ಅಂತ ಅವ್ರ ಶಿಷ್ಯ ಕೇಳ್ತಾರೆ. ಅಣ್ಣ, ನನಗ್ ಸ್ವಲ್ಪ ಅರ್ಜೆಂಟ್ ಇದೆಯಲ್ಲ, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೊಳ್ಳಿ, ನಾನು ಇವಾಗ ಹೋಗ್ಲೇಬೇಕು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಒಳಗಡೆ ಹೋಗ್ಬಿಡ್ತಾನೆ. ಏನಯ್ಯ ಸೂರ್ಯ, ನಿನ್ಗೆ ಬಿಸಿ ಅಂದ್ರೆ ಅರ್ಥ ಆಗೋದಿಲ್ವಾ ಅಂತ ದುಡ್ಡು ಕೊಡೋರು ಹೇಳ್ತಾರೆ. ಅಣ್ಣ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಅಪ್ಪಂಗೆ ಎದೆ ನೋವು ಬಂದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದೀವಿ, ಅರ್ಜೆಂಟ್ ಆಗಿ 4 ಲಕ್ಷ ಬೇಕಣ್ಣ ಅಂತ ಸೂರ್ಯ ಹೇಳ್ತಾನೆ. ಈ ತಿಂಗಳೇ ನೀನ್ ಇನ್ನೂ ಬಡ್ಡಿ ಅಸ್ಲೇನು ಕಟ್ಟಿಲ್ಲ, ಅದ್ರ ಮೇಲೆ ಇನ್ನೂ 4 ಲಕ್ಷ ಬೇಕು ಅಂತ ಕೇಳ್ತಾ ಇದೀಯಾ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ಹಾಸ್ಪಿಟಲ್ ಅಲ್ಲಿ ಅಪ್ಪಂಗೆ ಆಪರೇಷನ್ ಮಾಡ್ಬೇಕಂತ ಹೇಳ್ತಾ ಇದಾರಣ್ಣ, ದುಡ್ಡು ಇವಾಗ್ಲೇ ಬೇಕಣ್ಣ ಅಂತ ಸೂರ್ಯ ಹೇಳ್ತಾನೆ. ಹೋದ್ಸಲ ಬಂದಾಗ ಚೆನ್ನಾಗೇ ಇದ್ರಲ್ಲ, ಸರಿ ಆಯ್ತು ಕೊಡ್ತೀನಿ, ಗ್ಯಾರಂಟಿಗೇನ್ ಪತ್ರ ತಂದಿದ್ಯಾ ಅಂತ ಫೈನಾನ್ಸರ್ ಹೇಳ್ತಾರೆ. ಪತ್ರ ತರ್ಬೇಕು ಅಂತ ಮನೆ ಕಡೆ ಹೋಗಿದೆ ಅಣ್ಣ, ನನ್ ಹೆಂಡ್ತಿ ಪತ್ರ ಎಲ್ಲೋ ಇಟ್ಬಿಟ್ಟಿದಾಳ ಅಣ್ಣ, ಇವಾಗ ದುಡ್ಡು ಕೊಟ್ಟಿರಿ, ಪತ್ರ ಆಮೇಲೆ ತಂದ್ಕೊಡ್ತೀನಣ್ಣ ಅಂತ ಸೂರ್ಯ ಹೇಳ್ತಾನೆ.
ಏನಯ್ಯ ಸೂರ್ಯ, ನೀನು ನನ್ ಬಗ್ಗೆ ನಿನ್ಗೆಲ್ಲ ಗೊತ್ತಿದ್ದು ಈ ದಿನಸಿ ಅಂಗಡಿಲಿ ಲೆಕ್ಕ ಬರ್ಕೊಳ್ಳಿ ಅನ್ನೋ ತರ 4 ಲಕ್ಷ ಕೇಳ್ತಾ ಇದೆಯಲ್ಲ ನೀನು, ನಿಮ್ ತಾಯಿ ನನ್ಗೆ ಮೋಸ ಮಾಡೋ ಪ್ರಯತ್ನ ಪಟ್ಟಿದ್ರು ಅಂತ ಫೈನಾನ್ಸರ್ ಹೇಳ್ತಾರೆ. ಏನಣ್ಣ ನೀವು ನನ್ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ ಅಣ್ಣ? ಖಂಡಿತ ನಾನು ನನ್ ಮಾತ್ ಮೇಲೆ ನಿಂತ್ಕೊಂತೀನಣ್ಣ, ಅಣ್ಣ ನಾನು ನಂಬಿ ಅಣ್ಣ, ಖಂಡಿತ ಪತ್ರ ತಂದ್ಕೊಡ್ತೀನಿ ನಿಮ್ಗೆ ಅಂತ ಸೂರ್ಯ ಕೇಳ್ತಾನೆ. ನೋಡಯ್ಯ, ಇಲ್ಲಿಗೆ ದುಡ್ಡು ಕೇಳ್ಕೊಂಡ್ ಬರೋರೆಲ್ಲ ಇದೇ ಮಾತು ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ, ಈಸ್ಕೊಂಡವನು ಈರ್ಭದ್ರ, ಕೊಟ್ಟವನು ಕೋಡಂಗಿ ಅಂತ. ನೋಡ್ ಸೂರ್ಯ, ನಾನ್ ನಿನಗೆ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಪತ್ರ ತಗೊಂಡ್ ಬಾ, ದುಡ್ಡು ತಗೊಂಡೋಗು ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ ಇವಾಗ ಅದಕ್ಕೆಲ್ಲ ಟೈಮ್ ಇಲ್ಲ ಅಣ್ಣ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ದೊಡ್ಡ ಡಾಕ್ಟ್ರು ಊರಲ್ಲಿರಲ್ಲ, ಬೇರೆ ಊರಿಗೆ ಹೊಂಟೋಗ್ಬಿಡ್ತಾರ ಸಂಜೆ ಅಂತ ಹೇಳ್ತಾ ಇದಾರೆ. ಇವತ್ ಸಂಜೆ ಅಷ್ಟರಲ್ಲಿ ಆಪರೇಷನ್ ಆಗ್ಬೇಕಂತ ಅಣ್ಣ, ಇವಾಗ್ಲೇ ತಗೊಂಡೋಗ್ ಕೊಡ್ಬೇಕು ನನ್ ದುಡ್ಡು, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೊಳ್ಳಿ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಆಪರೇಷನ್ಗೆ ಅಂತ ನಾನ್ ನಿನಗ್ ದುಡ್ಡು ಕೊಟ್ರೆ ನಾನ್ ಅದನ್ನ ವಾಪಸ್ ತಗೊಳ್ಳೋ ಅಷ್ಟ್ರಲ್ಲಿ ನನ್ಗೆ ಆಪರೇಷನ್ ಆಗೋಗುತ್ತೆ, ಪ್ಲೀಸ್ ಅಣ್ಣ ಹಂಗೆಲ್ಲ ಹೇಳ್ಬೇಡಿ ಅಣ್ಣ, ನಮ್ ತಂದೆ ಪರಿಸ್ಥಿತಿ ತುಂಬಾನೇ ಸೀರಿಯಸ್ ಆಗಿದೆ ಅಣ್ಣ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ನೋಡಯ್ಯ, ಹೇಳೋದನ್ನೇ ಹೇಳಕ್ ಆಗಲ್ಲ, ನಿಮ್ ಅಣ್ ತಮ್ದಿರ್ ಬಂದು ಪತ್ರಕ್ಕೆ ಸೈನ್ ಹಾಕ್ಲಿ, ನಿನ್ನ ಹೆಸ್ರಲ್ಲಿ ಬೇರೆ ಏನು ಇಲ್ಲ ಅಂತ ಹೇಳ್ತಾ ಇದೀಯಾ, ನಾನ್ ಹೆಂಗ್ ದುಡ್ಡು ಕೊಡ್ಲಿ ನಿನ್ಗೆ, ನಿನ್ ಹೆಸ್ರಲ್ಲಿ ಏನಾದ್ರೂ ಆಸ್ತಿ ಪಾಸ್ತಿ ಬೇರೆ ಇದೆಯಾ ಅಂತ ಫೈನಾನ್ಸರ್ ಹೇಳ್ತಾರೆ. ಇಲ್ಲ ಅಣ್ಣ, ನನ್ನ ಹೆಸ್ರಲ್ಲಿ ಏನು ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಮತ್ ಹೆಂಗಯ್ಯ ನಾನ್ ಕೊಡಕ್ಕಾಗತ್ತೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ ಹಂಗೆಲ್ಲ ಹೇಳ್ಬೇಡಿ ಅಣ್ಣ, ಅಣ್ಣ ನೀವು ಎಷ್ಟು ಬೇಕಾದ್ರೂ ಬಡ್ಡಿ ಹಾಕಿ ಅಣ್ಣ, ನಾನ್ ನಿಮಗ್ ತೀರ್ಸ್ಕೊಡ್ತೀನಿ ಅಣ್ಣ, ಪತ್ರನ ನಾನ್ ಸಂಜೆನೆ ತಂದ್ಕೊಟ್ಬಿಡ್ತೀನಿ ಅಣ್ಣ ನಿಮ್ಗೆ, ನಾನು ನಂಬಿ ಅಣ್ಣ ಅಂತ ಸೂರ್ಯ ಕೇಳ್ತಾನೆ. ಹಾಗಲ್ಲಯ್ಯ, ಅದ್ರಲ್ಲೂ ನಿಮ್ಮನೆಯವ್ರನ್ನಂತೂ ನಂಬಕ್ಕೆ ಆಗಲ್ಲ, ನಾನ್ ದುಡ್ಡು ಕೊಡಲ್ಲ ಅಷ್ಟೇ ಅಂತ ಫೈನಾನ್ಸರ್ ಹೇಳ್ತಾರೆ. ದಯವಿಟ್ಟು ಅಣ್ಣ ಪ್ಲೀಸ್ ಅಣ್ಣ ದುಡ್ಡು ಕೊಡಿ ಅಣ್ಣ, ಅಣ್ಣ ಹಂಗೆಲ್ಲ ಹೇಳ್ಬೇಡಿ ಅಣ್ಣ, ನಮ್ ತಂದೆ ಪ್ರಾಣ ನೀವೇ ಕಾಪಾಡ್ಬೇಕಣ್ಣ, ಪ್ಲೀಸ್ ಅಣ್ಣ ನಿಮ್ ಕೈ ಮುಗಿತೀನಿ, ಪ್ಲೀಸ್ ಹೆಲ್ಪ್ ಮಾಡಿ ಅಣ್ಣ ಅಂತ ಸೂರ್ಯ ಬೇಡ್ಕೊತಾ ಇರ್ತಾನೆ. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನ್ಗೆ? ನಾನೇನಿಲ್ಲಿ ಸಮಾಜ ಸೇವೆ ಮಾಡಕ್ಕೆ ಅಂತ ಬಂದಿದ್ದೇನಯ್ಯ, ನೀನು ದುಡ್ಡು ತಗೊಂಡ್ ಹೋಗ್ತೀಯಾ, ಅಲ್ಲಿ ನಿಮ್ಮಪ್ಪ ಸತ್ತೋಗ್ಬಿಟ್ರೆ ಅಂತ ಫೈನಾನ್ಸರ್ ಕೇಳ್ತಾರೆ. ಕುದ್ಕೆ ಇಟ್ಕೊಂಡು, ಅಯ್ಯೋ ನನ್ ಮಗ್ನೆ ಯಾರ್ಗ್ ಹೇಳ್ತಾ ಇದೀಯಾ, ಏನ್ ಹೇಳ್ತಾ ಇದೀಯಾ ನೀನು? ಅಷ್ಟ್ರಲ್ಲಿ ಫೈನಾನ್ಸರ್ ಕಡೆ ಹುಡುಗರೆಲ್ಲ ಬಂದು ಹಿಡ್ಕೊಂತಾರೆ. ಏನು ನಮ್ಮ ಅಣ್ಣನ ಮೇಲೆ ಕೈ ಮಾಡ್ತೇನೋ ಅಂತ ಹೇಳ್ತಿರ್ತಾರೆ. ನೋಡ್ ಸೂರ್ಯ, ನೀನು ಎಮೋಷನಲ್ ಆಗಿದ್ಯಾ ಅಂತ ನನ್ಗೆ ಅರ್ಥ ಆಗ್ತಾ ಇದೆ, ನಿನ್ ಸೆಂಟಿಮೆಂಟ್ ನಿನಗೆ, ನನ್ ಸೆಂಟಿಮೆಂಟ್ ನನ್ಗೆ, ಸೊ ಪತ್ರ ತಗೊಂಡ್ ಬಾ, ದುಡ್ಡು ತಗೊಂಡೋಗು ಅಂತ ಫೈನಾನ್ಸರ್ ಹೇಳ್ತಾರೆ. ಏಯ್ ಹೋಗಲೇ, ನಿನ್ ದುಡ್ಡು ಯಾವನಿಗ್ ಬೇಕೋ, ನನ್ ಮಗಂದು ನೀನ್ ಹೇಳಿದ್ದೇನಾದ್ರೂ ನಿಜ ಆಗ್ಬಿಟ್ರೆ ನಿನ್ನನ್ನು ಚಟ್ಟದ ಮೇಲೆ ಮಲಗಿಸ್ಬಿಡ್ತೀನಿ, ಕಾಂಜಿ ಪಿಜ್ಜಿಗಳು ಯಾರ್ ಅಡ್ಡ ಬಂದ್ರು ಅಷ್ಟೇನೆ, ನೋಡ್ಕೋತೀನಿ ನಿನ್ನ ಒಂದ್ ಕೈ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಏನಣ್ಣ ಅವನು ನಿಮ್ ಮೇಲೆ ಕೈ ಮಾಡ್ತಾ ಇದ್ದಾನೆ, ಅವನನ್ನ ಹಾಗೆ ಬಿಡ್ತಾ ಇದ್ದೀರಾ ಅಂತ ಹುಡುಗ್ರು ಹೇಳ್ತಾರೆ. ಅವನನ್ನ ಎಲ್ಲಿ ಹೊಡಿಬೇಕಂತ ನನಗೆ ಗೊತ್ತಿದೆ ಅಂತ ಫೈನಾನ್ಸರ್ ಹೇಳ್ತಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.